ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಹೇಗೆ ಒಂದು ಕೆಟ್ಟ ಅಭ್ಯಾಸವನ್ನು ಜಯಿಸುವುದು, how to come out of an addiction ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಿ. ಸೊ ಅಡಿಕ್ಷನ್ ಅನ್ನೋದೇನು? ಯಾವುದಾದ್ರೂ ಒಂದು ವಿಚಾರ ನೀವು ಅತಿರೇಕದಲ್ಲಿ ಮಾಡ್ತಾ ಇದ್ದೀರಾ, ನಿಮ್ಮ ಕಂಟ್ರೋಲ್ ಮೀರ್ತಾ ಇದೆ ಅಂದಾಗ ಅದೊಂದು ಒಂದು ಅದು ಕೆಟ್ಟ ಅಭ್ಯಾಸ ಕೂಡ ಆಗಿರುತ್ತೆ. ಅದು ನಿಮ್ಮನ್ನು ಬೆಳೆಸ್ತಾ ಇಲ್ಲ, ಆದರೆ ಅದನ್ನ ಆ ಒಂದು ಒಂದು ಹ್ಯಾಬಿಟ್ ನಿಮ್ಮನ್ನ ತುಳಿತಾ ಇದೆ. ಅದು ನಿಮ್ಮ ಕಂಟ್ರೋಲ್ ಮೀರಿ ಹೋದಾಗ of course it becomes an addiction, it turns into an addiction. So ಈ ಅಡಿಕ್ಷನ್ ಅನ್ನೋದು ಒಂದು ಫೋನ್ ಅಡಿಕ್ಷನ್ ಆಗ್ಬೋದು, ಆಲ್ಕೋಹಾಲ್ ಅಡಿಕ್ಷನ್ ಆಗ್ಬೋದು, ಅಥವಾ ಸಿಗರೇಟ್ ಜಾಸ್ತಿ ಸ್ಮೋಕ್ ಮಾಡೋದು ಒಂದು ಅಡಿಕ್ಷನ್ ಆಗ್ಬೋದು, ಅಥವಾ ಒಬ್ಬ ವ್ಯಕ್ತಿ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡೋದು, ಅವ್ರು ಯಾವಾಗ ಕಾಲ್ ಮಾಡ್ತಾರೆ, ಯಾವಾಗ ಮೆಸೇಜ್ ಮಾಡ್ತಾರೆ ಅನ್ನುವ ವಿಚಾರ ಕೂಡ ನಿಮಗೆ ಅಡಿಕ್ಷನ್ ಆಗಬಹುದು. ಓಕೆ, ಸೊ ಇದೆಲ್ಲ ಹೇಗೆ ಸ ಹೇಗೆ ಜಯಿಸೋದು, ಹೇಗೆ ಇದರಿಂದ ಆಚೆ ಬರೋದು? ಸೊ ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದರೆ, ಡಿಸಿಷನ್ ಅನ್ನೋದು ಮ್ಯಾಟರ್ ಆಗುತ್ತೆ. According to psychology, as a psychologist ನಾನೇನು ಹೇಳ್ತೀನಿ ಅಂದರೆ, ನೀವು ಡಿಸೈಡ್ ಮಾಡಬೇಕಾಗತ್ತೆ, ನೀವು ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ನನಗಿದು ಬೇಡ, ಈ ಒಂದು ಇದೇನು ನಾನು ಮಾಡ್ತಾ ಇದ್ದೀನಿ ಇದು ನನ್ನ ಕಂಟ್ರೋಲ್ ಮೀರಿ ಹೋಗ್ತಾ ಇದೆ, ನನ್ನ ದೈನಂದಿನ ಬದುಕಿಗೆ ಅದು ಕುತ್ತು ತರ್ತಾ ಇದೆ, ಇದು ನನಗೆ ಬೇಡ ಅನ್ನುವ ಮನಸ್ಥಿತಿಗೆ ನೀವು ಬರಬೇಕಾಗತ್ತೆ. ಹಾಗೂ ಈ ಡೆಸಿಷನ್ನ ನೀವು ತಗೊಳ್ಳೋದು ಕೂಡ ಸ್ವಯಂ ಪ್ರೇರಿತರಾಗಿ ತಗೋಬೇಕಾಗತ್ತೆ. ಅದು ಬೇರೆಯವ್ರಿಗೋಸ್ಕರ ತಗೊಳ್ತಾ ಇಲ್ಲ, ನಿಮಗೋಸ್ಕರ ನೀವು ತಗೋತಾ ಇದ್ದೀರಾ, ನಿಮ್ಮ ಏಳಿಗೆಗೋಸ್ಕರ ತಗೊಳ್ತಾ ಇದ್ದೀರಾ ಅನ್ನುವ ಒಂದು ಯೋಚನೆ, ಆ ಥರದ ಒಂದು ಯೋಚನೆ ಮಾಡೋದಾಗೇನೆ ನೀವು ಈ ಒಂದು ವಿಚಾರದಿಂದ ಏನಾದರೂ ಒಂದು ಒಳ್ಳೆ ಆ್ಯಕ್ಷನ್ ತೊಗೊಂಡು ಮುಂದೆ ಬರೋಕ್ಕೆ ಆಗತ್ತೆ, ಅದನ್ನು ಜಯಿಸ್ಕೊಂಡು. ಸೊ ಈಗ ಒಂದು ಕೆಟ್ಟ ಅಭ್ಯಾಸ ಎಷ್ಟೋ ವಿಚಾರಗಳಿಗೆ ಮಾಡ್ತಾರೆ ಜನ. ಬೇಸಿಕ್ಲಿ ಮೇ ಬಿ ಏನೋ ಒಂದು ಲೈಫ್ನಲ್ಲಿ ಅಂದ್ಕೊಳ್ಳದೆ ಇರೋದಾಗಿರಬಹುದು, ಅಥವಾ ನೀವು ನೀವು ಅಂದ್ಕೊಳ್ಳದೆ ಇರೋದು ನಿಮ್ಮ ಲೈಫ್ನಲ್ಲಿ ನಡೀತಾ ಇರಬಹುದು, ಅಥವಾ ಸೋಲ್ ಅನುಭವಿಸ್ತಿರಬಹುದು. ಈಗ ಎಷ್ಟೋ ಜನ ಏನಕ್ಕೆ ಏನಕ್ಕೆ ನೀನು ಇದು ಮಾಡ್ತಾ ಇದೀಯ ಅಂದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ನನ್ನ ಲೈಫಲ್ಲಿ ನನಗೆ ಏನು ಬೇಕೋ ಅದು ಸಿಗ್ತಾ ಇಲ್ಲ, ಅದರಿಂದ ನಾನು ಇದನ್ನ ಮಾಡ್ತಾ ಇದ್ದೀನಿ, ಅಥವಾ ನನ್ನ ಲೈಫ್ನಲ್ಲಿ ನಾನು ಹಿಂದೆ ಹಿಂದೆನೇ ಸೋಲನ್ನು ಅನುಭವಿಸ್ತಿದ್ದೀನಿ, ಅದರಿಂದ ನನಗಿದು ಮಾಡಬೇಕು ಅನಿಸುತ್ತೆ, ಈ ಥರ ನಾನು ಒಂಥರ ಡಿಸ್ಟ್ರ್ಯಾಕ್ಟ್ ಆಗಬೇಕು ಅನಿಸುತ್ತೆ, ಈ ಥರದ್ದು ಒಂದು ಲೈಫ್ ಲೀಡ್ ಮಾಡ್ತಾ ಇರೋದ್ರ ಬಗ್ಗೆ ನನಗೆ ನೋವಿರೋದ್ರಿಂದ ನಾನು ಒಂದು ಹೊಸದಾಗಿರುವಂಥ ಒಂದು ಒಂದು ಪ್ರತ್ಯೇಕವಾಗಿರುವಂಥ ಲೋಕಕ್ಕೆ ಹೋದಂಗೆ ಆಗತ್ತೆ ಈ ಥರದ್ದೊಂದು ಅಭ್ಯಾಸನ ನಾನು ಇಟ್ಕೊಂಡಾಗ. ಈ ಥರದ್ದು ಒಂದು ಆ್ಯಸ್ I told cigarette ಸೇದೋದ್ರಿಂದ ಆಗಿರ್ಬೋದು, ಒಬ್ರಿಗೆ ಮೆಸೇಜ್ ಮಾ it's like a comfort zone. ನೀವೊಂದು ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಇದು ನಿಮಗೆ ಬೇಕು ಅನ್ನುವ ಒಂದು ಯೋಚನೆಗೆ ಬಂದಿದ್ದೀರಾ. ಸೊ ಒಂದು ನೀವು ಒಂದು ಪ್ಲ್ಯಾನ್ ಮಾಡಬೇಕಾಗತ್ತೆ. ನನಗಿದು ಯಾಕೆ ಬೇಕು, ಈ ಇಲ್ಲಿ ಇದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಏನೇನು ಪ್ರೋಸ್ ಆ್ಯಂಡ್ ಕಾನ್ಸ್ ಆಗ್ತಾ ಇದೆ, ಲಾಸ್ ಎಷ್ಟೋ ವಿಚಾರದಲ್ಲಿ ಆಗಿರ್ಬೋದು. ನೀವು ಜೂಜಿನ ವಿಚಾರದಲ್ಲಿ ಏನಾದ್ರು ಜೂಜಿನ ಹುಚ್ಚಿಡ್ದಿದ್ರೆ ಕೂಡ ಅದಕ್ಕೆ ಲಾಸ್ ಆಗ್ತಾ ಇರುತ್ತೆ, ಫೈನಾನ್ಷಿಯಲ್ ಲಾಸ್ ಆಗ್ತಾ ಇರುತ್ತೆ, ಫ್ಯಾಮ್ಲಿಗೆ ಬಹಳ ನೋವು ಆಗ್ತಾ ಇರುತ್ತೆ ಇದರಿಂದ. ಯಾಕಂದರೆ ನೀವು ಲೈಫ್ನಲ್ಲಿ ಏನಕ್ಕೆ ದುಡ್ಡು ಸ್ಪೆಂಡ್ ಮಾಡಬೇಕು ಅದಕ್ಕೆ ಸ್ಪೆಂಡ್ ಮಾಡದೆ ಇಂಥ ವಿಚಾರಗಳಿಗೆ ಸ್ಪೆಂಡ್ ಮಾಡ್ತಾ ಇರ್ತೀರ. ಸೊ ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದರೆ, ನೀವು ಬೇರೆಯವ್ರಿಗೋಸ್ಕರ ಈ ಬದಲಾವಣೆನ ತರಬಾರ್ದು, ನಿಮಗೋಸ್ಕರ ನೀವು ತರಬೇಕಾಗತ್ತೆ. ಡಿಸೈಡ್. ಆ್ಯಂಡ್ ಸೆಕೆಂಡ್ ಸ್ಟೆಪ್ ಏನಾಗುತ್ತೆ ಅಂದರೆ ಪ್ರೋಸೆಸ್. ಅಂದರೆ ನಾನು ಏನು ಮಾಡಬೇಕಿವಾಗ, ಇದು ನನಗೆ ಬೇಡ ಅಂದಾಗ ನಾನು ಏನು ಮಾಡಬೇಕಾಗತ್ತೆ, ಯಾವ ರೀತಿಯಾದ ಸ್ಟೆಪ್ಸ್ ತಗೋಬೇಕಾಗತ್ತೆ ಮತ್ತು ಎಂಥ ಜನರ ಜೊತೆ ನಾನು ಇರಬೇಕಾಗತ್ತೆ. ಯಾಕಂದರೆ ಒಬ್ಬೊಬ್ಬರು ಕೆಟ್ಟ ಇನ್ಫ್ಲೂಯೆನ್ಸ್ ಮಾಡ್ತಾ ಇರ್ತಾರೆ ನಿಮ್ಮ ಲೈಫ್ನಲ್ಲಿ. ಆ ಕೆಟ್ಟ ಇನ್ಫ್ಲೂಯೆನ್ಸ್ ಮಾಡೋರನ್ನ ಫಸ್ಟ್ ನೀವು ತೆಗೆದು ಹಾಕಬೇಕಾಗತ್ತೆ. So you have to come out of the ಏನು ಆ ಝೋನ್ ಇರುತ್ತಲ್ಲ, ಆ ಝೋನಿಂದ ಆಚೆ ಬರಬೇಕು. ಅದೊಂದು ಪ್ರೋಸೆಸ್ನಲ್ಲೇ ಶುರು ಆಗುತ್ತೆ, ಪ್ರೋಸೆಸ್ನಲ್ಲೇ ಇರುತ್ತೆ ಅದು. ಸೊ ಒಂದೊಂದು ಸ್ಪಾಟ್ಸ್ ಇರುತ್ತೆ, ಜಾಗಗಳಿರುತ್ತೆ. ಆ ಜಾಗಕ್ಕೆ ಹೋದರೆ ನಿಮ್ಗೆ ಅದನ್ನು ಹೆಚ್ಚು ಮಾಡಬೇಕು ಅನಿಸುತ್ತೆ. ಮೇ ಬಿ ಒಬ್ಬೊಬ್ರಿಗೆ ಸಿಗರೇಟು ಆ ಕಡೆಗೆ ಹೋದಾಗೆ ಸೇದಬೇಕು ಅನಿಸುತ್ತೆ. ಮೊಬೈಲ್ ಅಡಿಕ್ಷನ್ ಎಲ್ಲ ಇರೋರಿಗೆ ಅಥವಾ ಒಬ್ಬರು ಫೋನ್ ನಂಬರ್ಗೆ ಪದೇ ಪದೇ ಮೆಸೇಜ್ ಮಾಡುವಂಥ ಜನರಿಗೆ, ಆ್ಯಸ್ I told, ಒಬ್ಬ ವ್ಯಕ್ತಿ ಕೂಡ ನಿಮಗೆ ಒಂದು ಅಡಿಕ್ಷನ್ ಆಗಬಹುದು. ಸೊ ಅವರನ್ನು ನೀವು ರೀಪ್ಲೇಸ್ ಮಾಡಬೇಕಾಗತ್ತೆ. ಅಂಥ ವ್ಯಕ್ತಿಗಳನ್ನೇ ಆಗಿರ್ಬೋದು ಅಥವಾ ಆ ಥರದ್ದೊಂದು ಅಭ್ಯಾಸನ ಆಗಿರ್ಬೋದು, ರೀಪ್ಲೇಸ್ಮೆಂಟ್ ಮಾಡ್ತೀವಿ. ಅದು ಯಾವುದೇ ರೀತಿಯಾದ ರೀಪ್ಲೇಸ್ಮೆಂಟ್ ಆಗಿರ್ಬೋದು. ನಾನು ಆಗಲೇ ಹೇಳಿದಾಗೆ ಒಂದು no contact is a must. No contact ಅಂದರೆ ಯಾವುದೇ ರೀತಿಯಾದ ಪರಿಸ್ಥಿತಿಯಲ್ಲೂ ನೀವು ಆ ಒಂದು ಕೆಲಸಕ್ಕೆ ತೊಡಗದೇ ಇರೋದು, ಆ ಒಂದು ಅಭ್ಯಾಸಕ್ಕೆ ತೊಡಗದೇ ಇರೋದು. ಸೊ ನೀವು let's say ಹತ್ತು ಸಿಗರೇಟ್ ಒಂದಿನದಲ್ಲಿ ಸೇದ್ತಾ ಇದ್ದೀರಾ ಅಂದರೆ ಅಟ್ಲೀಸ್ಟ್ ಮನಸ್ಸು ಮಾಡಬೇಕಾಗತ್ತೆ, ಒಂದು ವಾರದಲ್ಲಿ ನಾನು ಕ್ರಮೇಣವಾಗಿ ಕಮ್ಮಿ ಮಾಡ್ತೀನಿ ಅನ್ನುವ ಒಂದು ಮನಸ್ಥಿತಿಗೆ ಬರೋದು. So one action plan is a must. ಆ ಪ್ರೋಸೆಸ್ನ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕಾಗತ್ತೆ ಮತ್ತು ಒಂದು ಡೇಟ್ನ ಫಿಕ್ಸ್ ಮಾಡಬೇಕಾಗತ್ತೆ. ಆರು ತಿಂಗಳಲ್ಲಿ ನಾನು ಇದನ್ನು ಸರಿ ಮಾಡ್ಕೊಳ್ತೀನಿ, ಆರು ತಿಂಗಳಲ್ಲಿ ನಾನು ಇದರಿಂದ ಆಚೆ ಬರ್ತೀನಿ, ಇಂಥ ವಿಚಾರಗಳ ಕಡೆಗೆ ನೀವು ಗಮನ ಕೊಡಬೇಕಾಗತ್ತೆ. ನೀವು ಎಷ್ಟು ಡಿಲೇ ಮಾಡ್ತೀರಾ, ನೀವು ಎಷ್ಟು ಪ್ರೋಕ್ರಾಸ್ಟಿನೇಟ್ ಮಾಡ್ತೀರಾ, ನಾನು ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ, ಅದು ಹಾಗೆ ಅದು ನಿಲ್ಲದೆ ನಿಮ್ಮ ನಿಮ್ಮ ಲೈಫ್ನ ತುಳಿತಾ ಹೋಗುತ್ತೆ. ಸೊ ಆಲ್ವೇಸ್ ಇದನ್ನು ನೆನ್ಪಿಟ್ಕೊಳ್ಳಿ, ನೀವು ಒಂದು ಕೆಟ್ಟ ಅಭ್ಯಾಸದಿಂದ ಆಚೆ ಬರಬೇಕು ಅಂದರೆ ಆ ಒಂದು ವಸ್ತು ಆಗಿರ್ಬೋದು, ಅದಕ್ಕೆ ಏನಕ್ಕೆ ನಿಮಗೆ ಹುಚ್ಚಿದೆ, ಯಾವ ವಿಚಾರವಾಗಿ ಹುಚ್ಚಿದೆ, ಅದು ಅದು ಇರಬಾರ್ದು ನಿಮ್ಮ ಲೈಫ್ನಲ್ಲಿ. ಈಗ ನೀವು ಸಿಗರೇಟ್ನೇ ಮನೇಲಿ ಇಟ್ಕೊಂಡು ಕುಡಿಯೋದನ್ನೇ ಮನೇಲಿ ಇಟ್ಕೊಂಡು ನಾನು ಬಿಡ್ತೀನಿ ಅನ್ನೋದು ಕಷ್ಟ. ಯಾಕಂದರೆ ಆವಾಗ ನಿಮ್ಮ ಮನಸ್ಸು ಚಂಚಲವಾಗಿರುತ್ತೆ, ನೀವು ಅದು ಮಾಡೋಕ್ಕೆ ಸಾಧ್ಯ ಇರೋಲ್ಲ. ಸೊ ಆ ಒಂದು ವಸ್ತುನ ಆ ಜಾಗಕ್ಕೆ ಹೋಗದೆ ಇರುವಂಥದ್ದು, ಆ ವಸ್ತುನ ತರದೇ ಇರುವಂಥದ್ದು, ಇದನ್ನೆಲ್ಲ ಎರಡನೇ ಒಂದು ಆ್ಯಕ್ಷನ್ ಪ್ಲ್ಯಾನ್ ಆಗಿ ನೀವು ತಗೋಬೇಕಾಗತ್ತೆ. ಸೊ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಮ ಲೈಫ್ನಲ್ಲಿ ಕೆಲವು ಬದಲಾವಣೆಗಳು ನಿಮ್ಗೆ ಇಷ್ಟ ಆಗದೆ ಇರ್ಬೋದು. ಕ್ರೇವಿಂಗ್ಸ್ ಶುರು ಆಗುತ್ತೆ. ಕ್ರೇವಿಂಗ್ಸ್ ಅಂದರೆ ಒಂದು ರೀತಿಯಾದ ಕಂಟ್ರೋಲ್ನ ಮೀರಿರುವಂಥ ವಿಚಾರ. ಥರ್ಡ್ ಸ್ಟೆಪ್ನಲ್ಲಿ ಏನಾಗುತ್ತೆ ಅಂದರೆ, ಲೈಕ್ ನಿಮ್ಗೆ ಅದು ಬೇಕು, ಆ ನೀಡ್ ಬೇಕು, ಲೈಕ್ ಆ ನೀಡ್ಗೆ ಹೋಗ್ಬಿಡ್ತೀರ. ನನಗೆ ಇದಿಲ್ಲದೆ ನಂಗೆ ಜೀವನನೇ ಮಾಡೋಕ್ಕಾಗಲ್ಲ, ನಾನು ಸತ್ತು ಹೋಗ್ತೀನಿ ಅನಿಸ್ತಾ ಇದೆ, ಈ ವ್ಯಕ್ತಿ ಇಲ್ಲದೆ ನಾನು ಸತ್ತು ಹೋಗ್ತೀನಿ ಅನಿಸ್ತಾ ಇದೆ. ಸೊ ಈ ಥರ ಯೋಚನೆಗಳು ಸಹಜವಾಗಿ ಎಲ್ರಿಗೂ ಬರುತ್ತೆ, ನಿಮ್ಮೊಬ್ರಿಗೆ ಬರುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ಸೊ ಈ ಮೂರನೇ ಪ್ರೋಸೆಸ್ನ ನೀವು ಫೇಸ್ ಮಾಡಲೇಬೇಕು. ಅಂದರೆ ನಿಮಗೆ ನೋವಾಗತ್ತೆ, ತಳಮಳ ಆಗುತ್ತೆ, ಅನ್ಕಂಫರ್ಟ್ ಆಗುತ್ತೆ, ನಿದ್ದೆ ಬರೋದಿಲ್ಲ, ಇರಿಟೇಷನ್ ಆಗುತ್ತೆ, ಕೋಪ ಬರುತ್ತೆ, ನೆಗೆಟಿವ್ ಎಮೋಷನ್ಸ್ ಇನ್ಕ್ರೀಸ್ ಆಗುತ್ತೆ. It's there. ನೀವು ಒಂದು ಕೆಟ್ಟ ಅಭ್ಯಾಸದಿಂದ ಬರುವಾಗ ಆಚೆ ಇದೆಲ್ಲ ಒಂದು ಸೈಡ್ ಎಫೆಕ್ಟ್ಸ್ ಅಂತಲೇ ನೀವು ಅರ್ಥ ಮಾಡ್ಕೊಳ್ಳಿ. ಬಟ್ ಯಾವುದೇ ಕಾರಣಕ್ಕೂ ನಾನು ಮಾಡಲ್ಲ, ನಾನು ಇದನ್ನು ತಗೊಳ್ಳಲ್ಲ, ಈ ವಸ್ತು ಕಡೆಗೆ ಹೋಗಲ್ಲ ಅಥವಾ ಈ ವ್ಯಕ್ತಿ ಕಡೆಗೆ ನಾನು ಬಾಗೋದಿಲ್ಲ ಅನ್ನುವ ಮನಸ್ಥಿತಿ, ನೀವು ಮನಸ್ಸನ್ನ ಎಷ್ಟು ದೃಢವಾಗಿ ಇಟ್ಕೊಳ್ತೀರಾ. ಈ ಒಂದು ಪ್ರೋಸೆಸ್ನಲ್ಲಿ ಕೌನ್ಸಿಲಿಂಗ್ ಕೂಡ ಹೆಲ್ಪ್ ಆಗುತ್ತೆ. ಕೌನ್ಸಿಲಿಂಗಿಗೆ ಹೋಗಿ, ಗ್ರೂಪ್ ಕೌನ್ಸಿಲಿಂಗಿಗೆ ಅಟೆಂಡ್ ಮಾಡಿ, ರಿಹ್ಯಾಬ್ ಸೆಂಟರ್ಸ್ಗೆ ಹೋಗುವಂಥದ್ದು, ಕಂಟ್ರೋಲ್ ಮೀರಿ ಹೋಗ್ತಾ ಇದ್ದೀರಾ ಅಂದರೆ. ಸೊ ರಿಹ್ಯಾಬ್ ಸೆಂಟರ್ಸ್ನಲ್ಲೂ ಅವ್ರು ಅದನ್ನೇ ಹೇಳ್ಕೊಡ್ತಾರೆ. ಒಳ್ಳೆಯ ಪದ್ಧತಿ, ಒಳ್ಳೆಯ ಗುಡ್ ಹ್ಯಾಬಿಟ್ಸ್ನ ನಿಮ್ಮ ಲೈಫ್ ಸ್ಟೈಲ್ಗೆ ಆ್ಯಡ್ ಆನ್ ಮಾಡ್ತಾ ಹೋಗ್ತಾರೆ. ಸೊ ನೀವು ಹೇಗೆ ಒಂದು ಕೆಟ್ಟ ಅಭ್ಯಾಸಗಳನ್ನ ನಿಮ್ಮ ಲೈಫ್ನಲ್ಲಿ ಇಟ್ಕೊಂಡಿದ್ರೆ ಅದನ್ನ replace with good habits. Maybe gardening ಮಾಡೋದು, ಪೇಂಟಿಂಗ್ ಮಾಡೋದು, ಅಥವಾ ನೀವು ಒಂದು ಪಾರ್ಟ್ ಟೈಮ್ ಜಾಬಿಗೆ ಸೇರ್ಕೊಳ್ಳೋದು, ಅಥವಾ ಒಂದು ಹೊಸ ಕೋರ್ಸ್ನ ಕಲಿಯೋದು. ಹೀಗೆ ಕಷ್ಟ ಇದೆ. ಸಿ, ಇದೆಲ್ಲ ಕಷ್ಟನೇ, ಆದರೆ ನೀವು ಮಾಡಬೇಕಾಗತ್ತೆ, ನಿಮಗೋಸ್ಕರ ನೀವು ಮಾಡಬೇಕಾಗುತ್ತೆ. ಯಾವುದೇ ರೀತಿಯಾದ ವ್ಯಕ್ತಿಯ ಒಂದು ವೀಕ್ ಪಾಯಿಂಟ್ನಲ್ಲಿ ಇಂಥ ಘಟನೆಗಳು ನಡೆಯುತ್ತೆ. ಆದರೆ ಆ ಥರ ಒಂದು ಘಟನೆ ನಡೆದ ತಕ್ಷಣ ಆ ವ್ಯಕ್ತಿ ಲೈಫ್ ಮುಗ್ದೋಯ್ತು ಅಂತ ಅನ್ಕೊಳ್ಳೋದು ಯಾರು? ಅದು ನೀವೇ ಆಗಿರ್ತೀರ. ನೀವು ಆ ಒಂದು ಮನಸ್ಥಿತಿಗೆ ಬಂದ್ರಿ ಅಂದರೆ ಯಾರು ನಿಮ್ಮನ್ನು ಆ ಒಂದು ಪ್ರಾಬ್ಲಮಿಂದ ತೆಗ್ದು ಹಾಕೋಕ್ಕಾಗಲ್ಲ, ಯಾರೂ ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ನನಗೆ ಹೆಲ್ಪ್ ಬೇಕು ಅನ್ನೋ ಮನಸ್ಥಿತಿಗೆ ಬಂದಾಗ್ಲೇ ನಿಮಗೆ ಹೆಲ್ಪ್ ಸಿಗುತ್ತೆ, ಜನರಿಂದ ಸಪೋರ್ಟ್ ಸಿಗುತ್ತೆ, ಮೋಟಿವೇಶನ್ ಸಿಗುತ್ತೆ. ಸೊ ಇದನ್ನೆಲ್ಲ ನೀವು ಮೂರು ತಿಂಗಳು, according to psychology proven three months ನೀವು ಛಲ ಇಟ್ಕೊಂಡು ಆ ಒಂದು ದೃಷ್ಟಿಕೋನ, ಆ ಒಂದು ಡೈರೆಕ್ಷನ್, ಆ ಒಂದು ಫೋಕಸ್ ಇಟ್ಕೊಂಡ್ರೆ ನೀವು ಆ ಥರದ್ದೊಂದು ಕೆಟ್ಟ ಅಭ್ಯಾಸ ಆಗಿರ್ಬೋದು, ಒಂದು ಅಡಿಕ್ಷನ್ ಆಗಿರ್ಬೋದು, ಅದರಿಂದ ಖಂಡಿತವಾಗ್ಲೂ ಆಚೆ ಬರ್ತೀರಾ. ಅವಾಗ ಮೂರು ತಿಂಗಳಾದ ನಂತರ let's say ನೀವು ಆ ಆ ಜಾಗಕ್ಕೆ ಹೋದ್ರಿ, ಆ ವ್ಯಕ್ತಿನ ಮೀಟ್ ಮಾಡಿದ್ರಿ ಅಂದರೂ ನಿಮ್ಗೆ ಅವ್ರು ಅವ್ರು ಬೇಕು ಅನ್ನೋದು ಅನಿಸೋದಿಲ್ಲ. ಯಾಕೆಂದರೆ ನೀವು ಲಾಜಿಕಲ್ ಆಗಿ ಯೋಚನೆ ಮಾಡುವ ಒಂದು ಸ್ಥಿತಿಗೆ ಬಂದಿರ್ತೀರ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಲೈಫ್ಗೆ ಏನು ಒಳ್ಳೇದು, ಏನು ಒಳ್ಳೇದಲ್ಲ ಅನ್ನುವಂಥ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ. I hope this video was helpful. Take care. ನಮಸ್ಕಾರ. Thank you.